Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಏನಪ್ಪ ಮಿಷಿನ್ ತೋರಿಸ್ತಿದ್ದೀನಿ ಅಂದ್ಕೊಂಡಿದ್ದೀರಾ? ನೋಡಿ, ಹಿಂಗೆ ಮಾಡಿ ಹೋಗಿದ್ದೀನಿ ಅಂತ. ಟೈಮ್ ಇಲ್ಲ ಅಂತ ಅರ್ಜೆಂಟಲ್ಲಿ ಊರಿಗೆ ಹೋಗ್ಬೇಕಾಗಿತ್ತಲ್ಲ, ಸೊ ಎಲ್ಲಿನ ಅಲ್ಲಲ್ಲೇ ಇಟ್ಬಿಟ್ಟು ಸೊ ಮಿಷಿನೆಲ್ಲ ಧೂಳು ಧೂಳು ಕುತ್ಕೊಂಬಿಟ್ಟಿದೆ ಮಿಷಿನ್ ಮೇಲೆಲ್ಲ. ಈಗ ಒಂದು ಟ್ವೆಲ್ ಡೇಸ್ ಆದಮೇಲೆ ನಾನು ಮಿಷಿನ್ ಮೇಲೆ ಕೂತ್ಕೋಬೇಕು, ಸ್ಟಿಚ್ ಮಾಡಬೇಕು ಅನ್ನೋದಾದರೆ ನೀಟಾಗಿ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ನೀಟಾಗಿ ಸೆಟ್ ಮಾಡಿಕೊಂಡು ಈ ಒಂದು ಸ್ಟಿಚಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ವ್ಲಾಗ್ ಮಾಡ್ತಿದ್ದೀನಿ. ನೋಡಿ, ಯಾವ ರೀತಿ ನಾವು ಮಿಷಿನ್ನ ನೀಟಾಗಿ ಇಟ್ಕೋಬೇಕು, ಯಾವ ರೀತಿ ಒರೆಸ್ಕೋಬೇಕು, ಆಯಿಲ್ ಯಾವ ರೀತಿ ಹಾಕಬೇಕು ಅನ್ನೋದೆಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಇದು ಸ್ಟಿಚ್ ಮಾಡೋಕ್ಕೆ ಯಾರೋ ಸೀರೆ ಕೊಟ್ಟಿದ್ರು, ಅದನ್ನ ಇಲ್ಲೇ ಮಿಷಿನ್ ಮೇಲೆ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಹೇಳದ್ನಲ್ಲ, ನಮ್ಮ ಭಾವನ ಮಗಳ ಮದುವೆ ಇತ್ತು ಅಂತ. ಸೊ ಆ ಬ್ಯುಸಿಯಲ್ಲಿ ಎಲ್ಲಿಂದ ಅಲ್ಲಲ್ಲೇ ಇಟ್ಟು ಹೊರ್ಟೋಗಿದ್ದೆ. ನೋಡಿ, ಹುಕ್ಸ್ನ ಈ ರೀತಿ ಬಾಕ್ಸಲ್ಲಿ ಹಾಕ್ಕೊಂಡಿರ್ತೀನಿ ನಾನು. ನಾನು ಲೋಷನ್ ತೊಗೊಂಡಿರೋ ಬಾಕ್ಸಲ್ಲೇ ಹುಕ್ಸೆಲ್ಲ ಹಾಕ್ಕೊಂಡಿರ್ತೀನಿ. ಅದು ಲೋಷನ್ ಎಲ್ಲ ಮುಗ್ದೋಗಿರುತ್ತಲ್ಲ ಖಾಲಿ ಆದಾಗ, ಅದರಲ್ಲಿ ಹುಕ್ಸ್ ಆಗಿರ್ಬೋದು, ಮತ್ತು ಸ್ಟೋನ್ಸು ನಾವು ಅಂಟಿಸ್ಕೊಳ್ತೀವಲ್ಲ ವರ್ಕು ಅದಕ್ಕೆ, ಮತ್ತು ನೆಕ್ಕಿಗೆಲ್ಲ ಅಂಟಿಸೋ ಸ್ಟೋನ್ಸ್ ಇರ್ತಾವಲ್ಲ, ಅದೆಲ್ಲ ಒಂದು ಬಾಕ್ಸಲ್ಲಿ ಆ ರೀತಿ ಹಾಕಿರ್ತೀನಿ. ನೋಡಿ, ಈ ಥರ ಮ್ಯಾಗ್ನೆಟ್ಗೆ ನಾನು ಗುಂಡು ಪಿನ್ ಆಗಿರ್ಬೋದು, ಎಮ್ಮಿಂಗ್ ಸೂಜಿ ಆಗಿರ್ಬೋದು, ಈ ಥರವೆಲ್ಲ ಸ್ಟಿಕ್ ಮಾಡಿಟ್ಟಿರ್ತೀನಿ, ಎಲ್ಲೂ ಬಿದ್ದೋಗಲ್ಲ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ಅದನ್ನ ಅಲ್ಲಿ ಪ್ಲೇಸ್ ಮಾಡ್ತೀನಿ, ಅದು ಅಲ್ಲೇ ಇರುತ್ತೆ. ನೀಟಾಗಿ ನೋಡಿ ಮಿಷಿನ್ನ ಒರೆಸ್ಕೊತಾ ಇದ್ದೀನಿ. ನಾನು ಕಿಟಕಿ ಪಕ್ಕನೇ ಮಿಷಿನ್ ಇಟ್ಟಿರೋದಕ್ಕೆ ಏನಾಗುತ್ತೆ ಅಂದರೆ, ಧೂಳು ನಾವು ವಿಂಡೋ ಹಾಕಿದ್ರೂ ಸಣ್ಣ ಧೂಳು ಬಂದು ಕೂತಿರುತ್ತೆ. ಸೊ ನಾನು ಅದ್ರ ಮೇಲೆ ನ್ಯಾಪ್ಕಿನ್ ಏನೋ ಹಾಕದೆ ಹೊರ್ಟೋಗ್ಬಿಟ್ಟಿದ್ದೆ, ಹಾಗಾಗಿ ಎಲ್ಲ ಧೂಳು ಕುಟ್ಕೊಂಡಿತ್ತು. ಅದನ್ನು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನೀವು ಪ್ರತಿ ಸಲ ಸ್ಟಿಚ್ ಮಾಡಬೇಕು ಅನ್ನೋದಾದರೆ ನೀಟಾಗಿ ಮಿಷಿನ ಒರೆಸ್ಕೋಬೇಕು, ಅದಕ್ಕೆ ಆಯಿಲ್ ಹಾಕ್ಕೋಬೇಕು. ಆಯಿಲ್ ಹಾಕ್ಬಿಟ್ಟು ನೀವು ಸ್ಟಿಚಿಂಗ್ಗೆ ಕುತ್ಕೋಬೇಕಾಗತ್ತೆ. ನಾವು ಮಿಷಿನ್ ಹೆಂಗೆ ನೋಡ್ಕೋತೀವೋ ಮಿಷಿನು ಅದೇ ರೀತಿ ನಮಗೆ ಸ್ಪಂದಿಸುತ್ತೆ ಅಂತಲೇ ಹೇಳ್ಬೋದು. ನಾನು ನಾನಂತೂ ನಂಬಿದ್ದೀನಿ ನನ್ನ ಮಿಷಿನ್ನು ನನಗೆ ಸ್ಪಂದಿಸುತ್ತೆ ಅಂತ. ಸೊ ಯಾರು ಹೆಂಗೋ ಗೊತ್ತಿಲ್ಲ, ನಾನು ಒಳ್ಳೆ ಮಗು ಥರ ನೋಡ್ಕೋತೀನಿ ಮಿಷಿನ್ನ. ನೋಡಿ, ಈ ರೀತಿ ನೀಟಾಗೆಲ್ಲ ಥ್ರೆಡ್ಡೆಲ್ಲ ರಿಮೂವ್ ಮಾಡಿ ನೀಟಾಗಿ ಕೇಸು ಬಾಬಿನೆಲ್ಲ ರಿಮೂವ್ ಮಾಡಿಕೊಂಡು ನೀಟಾಗಿ ಒರೆಸ್ಕೋಬೇಕಾಗತ್ತೆ. ನಾನು ನಾನು ಟೈಲರಿಂಗ್ ಕಲಿಬೇಕಾದ್ರೆ ಅಲ್ಲಿ ಹೇಳ್ತಿದ್ರು ಸರು, ನಮಗೆ ಯಾವ ರೀತಿ ಊಟ ಬೇಕು ಡೈಲಿ ಅದೇ ರೀತಿ ಮಿಷಿನ್ಗೆ ಆಯಿಲು ಬೇಕಾಗುತ್ತೆ. ಮತ್ತು ನಾವು ಹೇಗೆ ನೋಡ್ಕೋತೀವೋ ಮಿಷಿನ್ನು ಅದು ಹಾಗೇ ಬಾಳಿಕೆ ಬರುತ್ತೆ, ಅದಕ್ಕೂ ಜೀವ ಇರುತ್ತೆ. ನಾವು ಯಾವ ರೀತಿ ಅದನ್ನ ಟ್ರೀಟ್ ಮಾಡ್ತೀವೋ ಅದು ನಮ್ಗೆ ಆ ಥರನೇ ರಿಪ್ಲೈ ಮಾಡುತ್ತೆ ಅಂತ ಹೇಳ್ತಿದ್ರು, ನಮಗೆ ಯಾವಾಗಲೂ ಹೇಳ್ತಿದ್ರು. ಸೊ ಅದನ್ನು ನಾನು ನಂಬಿದ್ದೀನಿ.
ನೀಟಾಗಿ ನೋಡಿ ಇಲ್ಲೆಲ್ಲ ಧೂಳು ತುಂಬಿಕೊಂಡಿತ್ತು. ನೀಟಾಗಿ ಒರೆಸ್ಕೊಂಡು ಕೇಸು ಬಾಬಿನೆಲ್ಲ ರಿಮೂವ್ ಮಾಡಿ ಅದನ್ನು ನೀಟಾಗಿ ಒರೆಸ್ಕೊಂಡೆ. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಮುಂಚಿತವಾಗಿ ಬರುತ್ತೆ. ಅದೇ ರೀತಿ ಟೈಲರಿಂಗ್ ಕಲಿಯೋ ಇಂಟ್ರೆಸ್ಟ್ ಇರೋರು ಖಂಡಿತ ನಮ್ಮ ಚಾನಲ್ ನೋಡಿ, ಈಸಿಯಾಗಿ ನೀವು ಟೈಲರಿಂಗ್ ಕಲಿಬೋದು. ನಾನು ಈಸಿ ಮೆಥಡಲ್ಲಿ ಕಟ್ಟಿಂಗ್ ಆಗಿರ್ಬೋದು, ಸ್ಟಿಚ್ಚಿಂಗ್ ಆಗಿರ್ಬೋದು, ಎಲ್ಲ ವೀಡಿಯೋಸು ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಲ ಚಾನಲ್ಗೆ ವಿಸಿಟ್ ಮಾಡಿ ನೋಡಿ. ಈಗ ಆಯಿಲ್ ಹಾಕ್ಕೊಳ್ಳೋದು ನೋಡಿ, ಇಲ್ಲಿ ಈ ಒಂದು ಹೋಲ್ ಇರ್ತಿದ್ದು ತುಂಬ ನಾನು ಆಯಿಲನ್ನು ಹಾಕ್ತೀನಿ. ನಾನು ಡೈಲಿ ಹಾಕಲ್ಲ, ಟೂ ಡೇಸ್ಗೆ ಒನ್ಸ್ ಹಾಕ್ತೀನಿ. ಆಯಿಲ್ ಎಲ್ಲೆಲ್ಲ ಹಾಕಬೇಕು ಅನ್ನೋದನ್ನು ಸಹ ಮೆನ್ಷನ್ ಮಾಡಿರ್ತಾರೆ ಮಿಷಿನಲ್ಲೇ. ನೀವು ಅಲ್ಲಲ್ಲೆಲ್ಲ ಆಯಿಲ್ ಹಾಕಬೇಕಾಗತ್ತೆ. ಇಲ್ಲಿ ಹಾಕ್ತಿದ್ದೀವಲ್ಲ, ಈ ಆಯಿಲೆಲ್ಲ ಎಡ್ಡೊಳಗಡೆಗೆ ಹೋಗುತ್ತೆ ನೋಡಿ, ಎಲ್ಲ ಮೆನ್ಷನ್ ಮಾಡಿರ್ತಾರೆ ನೋಡಿ. ಇವಾಗ ಇಲ್ಲಿ ಕೆಳಗಡೆ ಹಾಕ್ತಿದ್ದೀವಲ್ಲ ಆಯಿಲು, ಇದು ಕೆಳಗಡೆ ಇರೋ ರೊಟೇಟೆಡ್ ರೊಟೇಟ್ ಆಗೋ ಸ್ಕ್ರೂಲ್ಸ್ ಎಲ್ಲ ಫ್ರೀ ಆಗೋದಕ್ಕೆ ಈ ಒಂದು ಆಯಿಲು ಕೆಳಗಡೆ ಎಲ್ಲ ಸ್ಕ್ರೂಸ್ ಎಲ್ಲ ಫ್ರೀ ಆಗೋದಕ್ಕೆ ಇದು ಯೂಸ್ ಆಗುತ್ತೆ ನೋಡಿ. ಈ ರೀತಿ ನೀಟಾಗಿ ಆಯಿಲ್ ಸರ್ವಿಸ್ ಅಂತಲೇ ಹೇಳ್ಬೋದು. ಆಯಿಲ್ ಹಾಕಿ ನೀಟಾಗಿ ಈ ರೀತಿ ವೀಲ್ನ ತಿರುಗಿಸಿದ್ರೆ ಅದು ನೀಟಾಗಿ ಒಳಗಡೆ ಎಲ್ಲ ಹೋಗುತ್ತೆ ಆಯಿಲು. ಅದು ತುಂಬ ನೀಟಾಗಿ ಹಾಕ್ಕೋತೀನಿ ನಾನು. ಇಷ್ಟಾದಮೇಲೆ ನೋಡಿ, ಅದ್ರ ಮೇಲೆಲ್ಲ ಆಯಿಲ್ ಇರುತ್ತಲ್ಲ, ಸೊ ಅದ್ರ ಬಟ್ಟೆಗೆಲ್ಲ ಅಂಟ್ಕೊಳ್ಳುತ್ತೆ. ಅದನ್ನ ನೀಟಾಗಿ ಈ ರೀತಿ ಒರೆಸ್ಕೋಬೇಕಾಗುತ್ತೆ. ನೀವು ಬೇಕಾದ್ರೆ ಆಯಿಲ್ ಹಾಕ್ಕೊಂಡು ಒರೆಸ್ಕೋಬೋದು. ಆಯಿಲ್ ಹಾಕ್ಕೊಂಡು ಒರೆಸ್ಕೊಳ್ಳೋದ್ರಿಂದ ನಿಮ್ಗೆ ಇನ್ನೂ ಶೈನಿಂಗ್ ಬರುತ್ತೆ ಮಿಷಿನು. ಅದು ಆಯಿಲ್ ಸರ್ವಿಸಿಗೆ ಕೊಟ್ಟಾಗ, ನೀವು ಏನಾದ್ರು ಮಿಷಿನ್ ಆಯಿಲ್ ಸರ್ವಿಸಿಗೆ ಅಂತ ಕೊಟ್ಟಾಗ ಅವ್ರು ನೀಟಾಗಿ ಮಿಷಿನ್ ಮೇಲೆಲ್ಲ ಆಯಿಲ್ ಹಾಕಿನೇ ನಿಮಗೆ ನೀಟಾಗಿ ಒರೆಸಿ ಕೊಡ್ತಾರೆ. ಅದು ತುಂಬಾ ಏನಂತೀವಿ, ಗ್ಲೋ ಗ್ಲೋ ಬರುತ್ತೆ ನೋಡಿ. ಈ ರೀತಿ ನೀಟಾಗಿ ಆಯಿಲ್ ಹಾಕಿ ಒರೆಸಿದ್ರೆ ಎಷ್ಟು ಶೈನಿಂಗ್ ಇದೆ ಅಂತ ನೋಡಿ ನೀವೇ. ಈ ರೀತಿ ಬೇಕಾದ್ರೆ ನೀವು ಒರೆಸ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೀಟಾಗಿ ಕಾಣಿಸುತ್ತೆ. ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹೊಸ್ದಾಗಿ ವಿಡಿಯೋ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒರೆಸಿದ್ರೆ ಎಷ್ಟು ಚೆನ್ನಾಗಿ ಈ ಒಂದು ಶೈನಿಂಗ್ ಹೊಡಿತಾ ಇದೆ ನೋಡಿ ಹೆಡ್ ಅನ್ನೋದು.
ಈ ರೀತಿ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ ನಾನು. ಊರಿಗೋಗೋ ಅರ್ಜೆಂಟಲ್ಲಿ ಏನು ಮಾಡಿದೆ ಅಂದರೆ ನಾನು ಎಲ್ಲ ಹಂಗಂಗೆ ಬಿಟ್ಟು ಹೋಗ್ಬಿಟ್ಟಿದ್ದೆ. ಬಟ್ಟೆಗಳು ಸಹ ಕೆಲವೊಂದು ಕಟ್ ಮಾಡಿಟ್ಟಿದ್ದೆ, ಅದನ್ನ ಸ್ಟಿಚ್ ಮಾಡೋಕ್ಕೆ ಇಲ್ಲ, ಫ್ರೀ ಇಲ್ಲದೆ ಅದನ್ನ ಹಂಗಂಗೆ ಇಟ್ಟು ಹೋಗ್ಬಿಟ್ಟಿದ್ದೆ. ನೋಡಿ, ಈ ರೀತಿ ನೀಟಾಗಿ ಆಯಿಲ್ ಹಾಕಿ ಈ ಥರ ಒರೆಸ್ಕೊಳ್ಳಿ. ಫಸ್ಟು ಸ್ಪ್ರೆಡ್ ಮಾಡಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಬಟ್ಟೆ ತಗೊಂಡು ನೀಟಾಗಿ ಈ ರೀತಿ ಒರೆಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಹೊಸ ಮಿಷಿನ್ ಥರನೇ ಆಗೋಯ್ತು ನನ್ನ ಮಿಷಿನು. ನಂಗೆ ನೋಡೋಕೆ ತುಂಬಾ ಖುಷಿ ಆಗುತ್ತೆ ಈ ಥರ ನೀಟಾಗಿ ಕ್ಲೀನಾಗಿದ್ದರೆ. ಊರಿಂದ ಬಂದಮೇಲೆ ಕೋಲ್ಡ್ ಬೇರೆ ಕೋಲ್ಡ್ ಬೇರೆ ಆಗಿದೆ ವೆದರ್ಗೆ, ಮತ್ತು ಈ ವಾಟರ್ ಚೇಂಜ್ ಆಗುತ್ತಲ್ಲ, ಇದಕ್ಕೆಲ್ಲ ಕೋಲ್ಡ್ ಬೇರೆ ಆಗಿಬಿಟ್ಟಿದೆ. ವಾಯ್ಸ್ ಕೊಡೋಕ್ಕೆ ಇಷ್ಟ ಇಲ್ಲ, ಆದರೂ ವೀಡಿಯೋ ಹಾಕಿಲ್ಲಲ್ಲ ತುಂಬ ದಿನ ಆಗೋಯ್ತು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ವಾಯ್ಸ್ ಕೊಡ್ತಾಯಿದ್ದೀನಿ. ನೋಡಿ ಔಟ್ಲುಕ್ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡಿ, ಹೊಸ ಮಿಷಿನ್ ಥರನೇ ಕಾಣಿಸ್ತಿದೆ. ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ತೊಗೊಂಡಿದ್ದು. ಮತ್ತು ಇಲ್ಲಿ ನೋಡಿ, ನಿಮಗೆ ಓವರ್ಲಾಕ್ ಮಿಷಿನ್ ಹತ್ರ ನಾನು ಯಾವ ರೀತಿ ಕಸದ ಥರ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ವೀಡಿಯೋ ಈ ಥರ ಉಲ್ಟಾ ಆಗ್ಬಿಟ್ಟಿದೆ. ಈ ಫೋನ್ ಈ ರೀತಿ ಉಲ್ಟಾ ಇಟ್ಕೊಂಡು ನೋಡಿ, ಫೋನ್ ಈ ರೀತಿ ಉಲ್ಟಾ ಇಟ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಳ್ಳೆ ಕಸದ ಥರ ತುಂಬಿದ್ದೀನಿ ನೋಡಿ. ಇದರಲ್ಲಿ ನಾನು ಸ್ಟೋನ್ಸ್ ಹಾಕಿಟ್ಟಿದ್ದೀನಿ ಎರಡು ಕ್ರೀಮ್ ನನಗೆ ಮುಗಿದೋಗಿರೋ ಡಬ್ಬಿಗೆ ಈ ರೀತಿ ನೀಟಾಗಿ ಏನಾದರೂ ಉಕ್ಸ್ ಹಾಕೊಳ್ಳೋಕ್ಕೆ, ಸ್ಟೋನ್ಸ್ ಹಾಕೊಳ್ಳೋಕ್ಕೆ, ಲೇಸ್ ಹಾಕೊಳ್ಳೋಕ್ಕೆಲ್ಲ ಯೂಸ್ ಮಾಡ್ಕೋತೀನಿ. ನೋಡಿ ಥ್ರೆಡ್ ಬಾಕ್ಸು, ಇದು ಪೈಪಿಂಗ್ ಥ್ರೆಡ್ದು ನೀಟಾಗಿ ಸುತ್ತಕೊಂಡೆ. ಥ್ರೆಡ್ ಬಾಕ್ಸಲ್ಲಿ ನೀಟಾಗಿ ಥ್ರೆಡ್ಸ್ ಎಲ್ಲ ಅರೇಂಜ್ ಮಾಡಿಕೊಂಡೆ ಈ ರೀತಿ. ಅದು ಅಷ್ಟೇ ಥ್ರೆಡ್ ಬಾಕ್ಸಲ್ಲೂ ಅಷ್ಟೇ ಧೂಳು ಕೂತ್ಕೊಂಡ್ಬಿಟ್ಟಿತ್ತು. ನೀಟಾಗಿ ಈ ರೀತಿ ಅರೇಂಜ್ ಮಾಡಿಕೊಂಡು ಟೈಟಾಗಿ ಸೆಟ್ ಮಾಡಿದ್ರೆ ನೋಡಿ ಬೀಳೋದೇ ಇಲ್ಲ. ಅದನ್ನು ನೀಟಾಗಿ ಉದುರಿಸ್ಕೊಂಡೆ ಈ ರೀತಿ ನೋಡಿ, ಉದುರಿಸ್ಕೊಂಡು ಸೈಡಿಗೆ ಇಟ್ಟೆ. ನೋಡಿ ಎಷ್ಟು ಕ್ಲಮ್ಸಿ ಕ್ಲಮ್ಸಿಯಾಗಿ ಫುಲ್ಲು ಇದೆ. ಅದನ್ನೆಲ್ಲ ನೀಟಾಗಿ ಟೂಲ್ಸು ಇವೆಲ್ಲ ಇದಾವಲ್ಲ, ಟೂಲ್ಸ್ ಅಂದರೆ ಸ್ಕೇಲ್ ಆಗಿರ್ಬೋದು, ಕತ್ತರಿ ಆಗಿರ್ಬೋದು, ಇವನ್ನೆಲ್ಲ ನೀಟಾಗಿ ಸೆಟ್ ಮಾಡಿಕೊಂಡೆ ನೋಡಿ. ಇದು ಪೈಪಿಂಗ್ ಥ್ರೆಡ್, ಇದು ನನ್ನ ಮಗಳು ಬುಕ್ಸು ಇಲ್ಲೇ ಇಡ್ತಾಳೆ. ಇದರಲ್ಲೆಲ್ಲ ನಾನು ಮೆಜರ್ಮೆಂಟ್ ಬರ್ಕೊಳ್ಳೋಕ್ಕೆ ಮತ್ತು ಅಮೌಂಟ್ ಏನಾದರೂ ಬ್ಯಾಲೆನ್ಸ್ ಇರೋ ಅಮೌಂಟ್ ಬರ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಮೆಜರ್ಮೆಂಟ್ ಬರ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ ನೋಡಿ. ಪುಟ್ಟದಾಗಿ ಚೆನ್ನಾಗಿದೆಯಲ್ಲ. ಇದು ಯಾವುದು ಬ್ಲೌಸ್ ಪೀಸು ಇಲ್ಲೇ ಇಟ್ಟು ಬಿಟ್ಬಿಟ್ಟಿದ್ದೆ.
ನೋಡಿ ಥ್ರೆಡ್ಡು ದಾರ ಎಲ್ಲ ಫಾಲ್, ಇದು ಫಾಲು ಅದ್ರ ಮೇಲೆ ಹಾಕಿದ್ದೀನಿ. ನೋಡಿ, ಇದು ಬ್ಲೌಸ್ ನಾನು ಹೇಳಿದ್ನಲ್ಲ ಆಗಲೇ ಕಟ್ ಮಾಡಿದ್ದೆ, ಸ್ಟಿಚ್ ಮಾಡೋಕ್ಕೆ ಫ್ರೀ ಇಲ್ಲದೆ ಹಾಗೇ ಇಟ್ಬಿಟ್ಟು ಹೊರ್ಟೋಗ್ಬಿಟ್ಟಿದ್ದೆ. ಇದನ್ನು ಸ್ಟಿಚ್ ಮಾಡಬೇಕು ನಾನು. ಇದು ಬ್ಲೌಸ್ಗೆ ಕಪ್ಸ್ ಹಾಕೋಕ್ಕೆ ಕೇಳಿರ್ತಾರಲ್ಲ, ಸೊ ಅದು ಕಪ್ಸ್ಗಂತ ತಂದಿರೋದು. ಅದನ್ನು ನಾನು ಇದರಲ್ಲೇ ಇಟ್ಟು ಸೈಡ್ಗೆ ಇಡ್ತಾಯಿದ್ದೀನಿ. ನೋಡ್ಬೋದು ನೀವು ಎಷ್ಟು ಧೂಳಿದೆ ಮತ್ತು ಯಾವ ರೀತಿ ಇದೆ ಇದೆಲ್ಲ ಅಂತ. ನೋಡಿ, ದಾರಗಳು ಉಳಿದಿದೆ ಬಾಕ್ಸಲ್ಲಿ, ಪ್ಲೇಸ್ ಸಾಕಾಗದೆ ಈ ಬಾಕ್ಸ್ಗೂ ಹಾಕ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿನೇ ಇತ್ತು ದಾರ, ಈಗ ಸದ್ಯಕ್ಕೆ ಖಾಲಿ ಆಗಿದೆ. ಈ ರೀಸೆಂಟಾಗಿ ನಾನು ತರ್ಲಿಕ್ಕೆ ಹೋಗಿಲ್ಲ. ನೋಡಿ, ಎರಡೂ ಬಾಕ್ಸಲ್ಲಿದ್ದಾವೆ ದಾರ. ಇಷ್ಟು ದಾರ ಇದ್ದರೂ ಒಂದೊಂದು ಸಲ ದಾರ ಮ್ಯಾಚೇ ಆಗಲ್ಲ, ಹುಡ್ಕಾಡಬೇಕಾಗುತ್ತೆ ಕೆಲವೊಂದು ಕಲರ್ಸ್ನ. ಇಷ್ಟಾದಮೇಲೆ ನೋಡಿ, ನಾನಿಲ್ಲಿ ಈ ಬಾಕ್ಸಲ್ಲಿ ಇದೇನು ಗೊತ್ತಾ, ಇದು ಸ್ಟೆಪ್ಲೈಸರ್ ತಗೊಂಡಿರೋ ಬಾಕ್ಸು. ಇದರಲ್ಲಿ ನಾನು ನೋಡಿ ಈ ಥರ ಪ್ರೆಸ್ಸಿಂಗ್ ಬಟನ್ಸ್ ಆಗಿರ್ಬೋದು, ಮತ್ತು ಬೀಟ್ಸು ಬ್ಲೌಸ್ಗೆ ಸ್ಲೀವ್ಸ್ಗೆ ಅಂಟಿಸ್ತೀವಲ್ಲ ಹಾಕ್ತೀವಲ್ಲ ಬೀಟ್ಸು, ಆ ಬೀಟ್ಸು ಉಳ್ದಿರೋನೆಲ್ಲ ನೋಡಿ ಈ ರೀತಿ ಒಂದೊಂದು ಬ್ಲೌಸ್ಗೆ ಹಾಕಿ ಉಳ್ದಿರೋವು ಎಲ್ಲ ಸ್ವಲ್ಪ ಸ್ವಲ್ಪ ಉಳ್ಕೊಂಡಿರುತ್ತಲ್ಲ, ಅದನ್ನೆಲ್ಲ ಆ ರೀತಿ ಈ ರೀತಿಯಾಗಿ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಗ್ಲೂನು ಸಹ ಅದರಲ್ಲೇ ಹಾಕ್ತೀನಿ ನಾನು. ನೋಡಿ, ಯಾವುದೋ ಮೆಷರ್ಮೆಂಟ್ ಬರ್ಕೊಂಡಿರೋದು, ಈ ರೀತಿ ಮೆಷರ್ಮೆಂಟ್ ಬರ್ಕೊಂಡಿರೋದು ನಾನು ಇದರಲ್ಲೇ ಹಾಕ್ತೀನಿ. ಇದು ಬೇಕು ನನಗೆ, ಅವ್ರದ್ದಿನ್ನೂ ಬ್ಲೌಸು ಸ್ಟಿಚ್ ಮಾಡಿಲ್ಲ, ಸೊ ಹಾಗಾಗಿ ಅದರಲ್ಲೇ ಹಾಕಿ ಇಡ್ತಾಯಿದ್ದೀನಿ. ಸ್ಟೆಪ್ಲೈಸರ್ ತೊಗೊಂಡಿರೋ ಬಾಕ್ಸ್ ಇದು ಈ ಗಾರ್ಡಲ್ಲಿ. ನೋಡಿ, ಇದು ಸ್ಟೋನ್ಸು ಅಂಟ್ಸೋಕ್ಕೆ, ನೆಕ್ ಅಂಟ್ಸೋಕ್ಕೆ, ನೆಕ್ಗೆ ಅಂಟ್ಸೋಕ್ಕೆ ನೋಡಿ ಅದನ್ನ ನೀಟಾಗಿ ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ. ಇದು ಸಹ ಲೇಸು, ಇದು ತುಂಬ ಚೆನ್ನಾಗಿರುತ್ತೆ ಲೇಸು. ನೋಡಿ, ಇವೆಲ್ಲ ಲೇಸುಗಳು. ನೋಡಿ, ಬ್ರಷ್ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ. ನನ್ನ ಮಗಳದು ಪುಟ್ಟು ಬ್ರಷ್ಷು ಅದನ್ನ ಇಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ, ನನ್ನ ಮಗಳ ಕ್ಲಿಪ್ಪುಗಳು ಎಲ್ಲ ಇಲ್ಲೇ ಹಾಕ್ತಾಳೆ. ಇದನ್ನ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನೋಡಿ, ಕಡಿಮೆ ಜಾಗ ಇದ್ದರೂ ನಾವು ಯಾವ ರೀತಿ ಅರೇಂಜ್ ಮಾಡ್ಕೋಬೇಕು ಅನ್ನೋದು. ನನಗಿಲ್ಲಿ ಚಿಕ್ಕ ಸ್ವಲ್ಪನೇ ಜಾಗ ಇದೆ, ಸ್ವಲ್ಪ ಜಾಗದಲ್ಲೇ ಈ ರೀತಿ ಅರೇಂಜ್ ಮಾಡ್ಕೋತಾ ಇದ್ದೀನಿ ನಾನು. ಈ ಒಂದು ಬಾಕ್ಸಲ್ಲಿ ಈ ಕಟ್ಟರ್ ಆಗಿರ್ಬೋದು, ಮಾರ್ಕ್ ವೀಲು, ಸ್ಕ್ರೂ ಡ್ರೈವರ್ ಈ ಥರದ್ದೆಲ್ಲ ಇಟ್ಕೊತೀನಿ. ಪೆನ್ ಎಮರ್ಜೆನ್ಸಿಗೆ ಬರ್ಕೊಳಕ್ಕಾಗಿರ್ಬೋದು, ಮೆಜರ್ಮೆಂಟ್ ಬರ್ಕೊಳಕ್ಕಾಗಿರ್ಬೋದು, ಇಲ್ಲಾಂದರೆ ಏನಾದರೂ ಅಮೌಂಟದ್ದು ಬರ್ಕೊಳಕ್ಕಾಗಿರ್ಬೋದು. ಸಿಗೋದೇ ಇಲ್ಲ ಒಂದೊಂದು ಸಲ, ಎಷ್ಟು ಪೆನ್ ಇದ್ದರೂ ಕೈಗೆ ಸಿಗಲ್ಲ.
ಈ ರೀತಿ ನೀಟಾಗಿ ನೋಡಿ, ಇದು ಅಷ್ಟೇ ಲೇಸು. ಈ ಬ್ಲ್ಯಾಕ್ ಕವರಲ್ಲಿ ನಾನು ಏನಿಟ್ಟಿದ್ದೀನಿ ಅಂದರೆ ನೋಡಿ, ಪೈಪಿಂಗ್ ಥ್ರೆಡ್ಗೆ ಉಳಿದಿರುತ್ತಲ್ಲ, ನಾವೀಗ ಬ್ಲೌಸ್ಗಂತ ಸ್ಟಿಚ್ ಮಾಡ್ಕೋತೀವಿ, ಸ್ವಲ್ಪ ಸ್ವಲ್ಪ ಉಳ್ಕೊಳ್ಳುತ್ತೆ, ಆ ಥರದ್ದೆಲ್ಲ ಈ ಕವರ್ಗೆ ಹಾಕಿಟ್ಕೊಂಡಿದ್ದೀನಿ. ಇದೇನಕ್ಕೆ ಯೂಸ್ ಆಗುತ್ತೆ ಅಂದರೆ, ನೀವು ಹ್ಯಾಂಡ್ ವರ್ಕ್ ಬ್ಲೌಸು ಇಲ್ಲ ಮಿಷಿನ್ ವರ್ಕ್ ಬ್ಲೌಸು ಸ್ಟಿಚ್ ಮಾಡ್ಬೇಕಾದ್ರೆ ರೈಟ್ ಸೈಡ್ಗೆ ವರ್ಕ್ ಬಂದುಬಿಟ್ಟಿರುತ್ತೆ, ಲೆಫ್ಟ್ ಸೈಡ್ಗೆ ಒಂದು ಸೈಡ್ಗೆ ನಿಮ್ಗೆ ಪೈಪಿಂಗ್ ಕೊಡಬೇಕು ಅನ್ಸಿದ್ರೆ ಈ ಥರ ಸಣ್ಣ ಸಣ್ಣ ಪೀಸ್ ಯೂಸ್ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಕವರ್ಗೆ ಹಾಕಿಟ್ಕೊಂಡಿರ್ತೀನಿ ಎಲ್ಲ. ಯಾವ ಕಲರ್ ಬೇಕೋ ಆ ಕಲರ್ದು ಸ್ಯಾರಿ ಕಲರ್ದು ಯೂಸ್ ಮಾಡಿಕೊಂಡು ಪೈಪಿಂಗ್ನ ರೆಡಿ ಮಾಡ್ಕೋತೀನಿ. ನೋಡಿ, ಇದು ಅಷ್ಟೇ ದಾರ ಆಗಿರ್ಬೋದು, ಇದು ಸ್ವಲ್ಪ ಉಳ್ಕೊಂಡಿದೆ, ಥ್ರೆಡ್ ಪೈಪಿಂಗ್ ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದೆಯಲ್ಲ, ಇದನ್ನು ಸಹ ಪೈಪಿಂಗ್ ಯೂಸ್ ಮಾಡ್ಕೋತೀನಿ. ನೋಡಿ, ನೋಡ್ತಿರ್ಬೋದು ನನ್ನ ಮಗಳು ಮಸ್ಕರ ಸಮೇತ ಇಲ್ಲಿ ಹಾಕಿದ್ದಾಳೆ. ಇದು ಅಷ್ಟೇ ಮೆಷರ್ಮೆಂಟ್ ಬರ್ಕೊಂಡಿರೋದು. ಅದನ್ನ ನೀಟಾಗಿ, ಇದು ಸ್ಯಾರಿದು ಬಾಕ್ಸ್, ಆ್ಯಕ್ಚುಲಿ ಸ್ಯಾರಿ ಬಾಕ್ಸು ಇಲ್ಲಿ ಇಟ್ಕೊಳ್ಳೋಕ್ಕಾಗುತ್ತೆ, ಚೆನ್ನಾಗಿರುತ್ತೆ ಅಂತ ನಾನು ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ನೋಡಿ, ಇದು ಮಾರ್ಕ್ ಪೀಸ್ದು ಎಲ್ಲ ಆಗೋಗಿದೆ, ಎರಡು ಉಳ್ಕೊಂಡಿದೆ. ಸೊ ಇದನ್ನು ನನ್ನ ಮಗಳು ಆಟ ಆಡ್ಕೋತಾಳೆ ಅಂತ ಇದನ್ನ ಹಾಗೆ ಇಟ್ಕೊಂಡೆ. ಅವಳು ಎತ್ಕೊಂಡು ಆಟ ಆಡ್ತಿರ್ತಾಳೆ, ಏನು ಸಿಕ್ಕುತ್ತೆ ಅದರಲ್ಲಿ. ಈ ಬಾಕ್ಸ್ ನೋಡಿ, ನನಗೆ ಮಿಷಿನಲ್ಲಿ ಬಂದಿರೋದು ಇದು ಸಿಂಗರು ಅಂತ. ಇದರಲ್ಲೂ ನಾನು ಸ್ಕ್ರೂ ಡ್ರೈವರ್ಸು, ಟೆಸ್ಟರು ನೋಡಿ, ಈ ಥರ ನಾನೇನಾದ್ರು ಮಿಷಿನ್ ಓಪನ್ ಮಾಡಬೇಕಂದ್ರೆ ಏನಾದರೂ ರಿಪೇರಿ ಆದಾಗ ಬೇಕಾಗತ್ತೆ ಅಂತ. ಇದು ಓವರ್ಲಾಕ್ ಮಿಷಿನಲ್ಲಿ ಬಂದಿರೋದು, ಅದನ್ನು ಯೂಸೇ ಮಾಡಿಲ್ಲ. ಓವರ್ಲಾಕ್ ಮಿಷಿನಿಗೆ ಬಂದಿರೋದು ಆಯಿಲ್ ಡಬ್ಬಿಯಿಂದ ನಾನು ಅದರಲ್ಲೇ ಇಟ್ಟಿದ್ದೀನಿ. ಈ ರೀತಿ ನೀಟಾಗಿ ಒರೆಸ್ಕೊಂಡೆ ಇದೆಲ್ಲ ಟೂಲ್ಸು ಇವೆಲ್ಲ ನೀಟಾಗಿ ಎತ್ತಿ ಸೈಡ್ಗೆ ಇಟ್ಕೊಂಡೆ. ಸೈಡ್ಗೆ ಇಟ್ಕೊಂಡಿದ್ದಾದಮೇಲೆ ನೋಡಿ, ಇದು ಪೈಪಿಂಗ್ ಗೋಲ್ಡನ್ ಕಲರ್ ಕ್ಲಾತು ನಾನು ನೀಟಾಗಿ ಈ ರೀತಿ ಒರೆಸ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಒರೆಸ್ಕೊಂಡಿದ್ದಾದಮೇಲೆ ನೋಡಿ, ಈ ಮಿಷಿನ್ ಮೇಲೆಲ್ಲ ಫುಲ್ಲು ಧೂಳು. ಅದನ್ನ ನೀಟಾಗಿ ಈ ರೀತಿ ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇದನ್ನು ಓಪನ್ ಮಾಡ್ಬೋದು, ಫುಲ್ಲು ಟೈಟಾಗಿ ಕಚ್ಕೊಂಡ್ಬಿಟ್ಟಿದೆ ಇದು.
ಇಲ್ಲೂ ಓಪನ್ ಮಾಡ್ಬೋದು. ಓಪನ್ ಮಾಡಿದ್ರೆ ಒಳಗಡೆ ಎಲ್ಲ ನಾವು ಓವರ್ಲಾಕ್ ಮಾಡ್ತೀವಲ್ಲ, ಅದ್ರದ್ದು ದಾರಗಳಾಗಿರ್ಬೋದು, ಧೂಳು ಸಮೇತ ಹೋಗಿ ಕೂತ್ಕೊಳ್ಳುತ್ತೆ ನೋಡಿ. ಈ ರೀತಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ತುಂಬ ದಿನ ಆಗಿತ್ತು ಕ್ಲೀನ್ ಮಾಡಿ, ಸೊ ಕ್ಲೀನ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಹಾಗಾಗಿ ನೋಡಿ ಕತ್ರಿ ತೊಗೊಂಡು ನಾನು ಇದನ್ನು ನೋಡಿ ಎಷ್ಟು ಧೂಳಿದೆ ಅಂತ ಒಂದ್ಸಲ ನೋಡಿ ಅದನ್ನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಈ ಥರ ಬ್ರಷ್ ಯೂಸ್ ಮಾಡೋದ್ರಿಂದ ನೀವು ಚಿಕ್ಕದಾಗಿದೆ ಬ್ರಷ್ ಇದ್ದರೆ ನೋಡಿ, ನನ್ನ ಮಗಳು ಬಂದಳು, ನಾನು ಮಾಡ್ತೀನಿ ಕೊಡಮ್ಮ ಅಂತ. ಹಾಗೆ ನನ್ನ ಮಗಳು ನಾನು ಏನು ಮಾಡ್ತಿದ್ರು ನಾನು ಮಾಡ್ತೀನಿ ಕೊಡು, ನಾನು ಮಾಡ್ತೀನಿ ಕೊಡು ಅಂತ ಬರ್ತಾಳೆ. ನೋಡಿ ಈ ರೀತಿ ನೀಟಾಗಿ ಈ ಕಡೆ ಎಲ್ಲ ಧೂಳು ತುಂಬಿಕೊಂಡಿದೆ ನೋಡಿ.
ಏನಕ್ಕೆ ಪಾಸ್ ಮಾಡಿದ್ದೆ? ವಿಡಿಯೋ ಬಂದಾಗ ನೋಡ್ಕೋಬೇಕಾ?
ಧೂಳು ಅನ್ನೋದಕ್ಕಿಂತ ಬ್ಲೌಸು ಓವರ್ಲಾಕ್ ಮಾಡ್ತೀವಲ್ಲ, ಅದ್ರ ಥ್ರೆಡ್ಡು, ಬಟ್ಟೆ ಪೀಸು, ಸಣ್ಣ ಸಣ್ಣ ಪೀಸು ಈ ಥರದ್ದೆಲ್ಲ ಜಾಸ್ತಿ ಇರುತ್ತೆ.
ಡ್ರಗ್ ಅಬ್ಯೂಸ್ ಪ್ಲಾಕಾರ್ಡ್ಸ್ ನೋಡಿ ಇಲ್ಲಿ.
ಆಗಾಗ ನೀಟಾಗಿ ಈ ರೀತಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ.
ಆ ಸ್ವಿಚ್ ಆಫ್ ಆದ್ರೆ ಮಾಮನ್ ಫೋನ್ ಇದೆ ನನಗೆ.
ಮತ್ತು ಅದನ್ನು ನೀಟಾಗಿ ಕ್ಲೋಸ್ ಮಾಡಿಕೊಂಡೆ ನೋಡಿ. ಈಗ ಥ್ರೆಡ್ ಹತ್ರ ನೋಡಿ, ಥ್ರೆಡ್ ಒಂದು ಖಾಲಿ ಆಗಿದೆ ಓವರ್ಲಾಕ್, ಅದನ್ನ ತರಿಸ್ಬೇಕು. ತರ್ಸೋಕ್ಕೆ ಟೈಮ್ ಇರಲಿಲ್ಲ, ಹಂಗೆ ಊರಿಗೆ ಹೊಟ್ಟೋಗಿದ್ದೆ. ಈ ಓವರ್ಲಾಕ್ ಮಿಷಿನ್ ಥ್ರೆಡ್ ಹಾಕೋದು ಒಂದು ದೊಡ್ಡ ಟಾಸ್ಕು. ಮೂರೂ ಕಡೆ ಥ್ರೆಡ್ ಹಾಕಬೇಕಲ್ಲ, ಎಲ್ಲೆಲ್ಲೋ ಸುತ್ಕೊಂಡು ಬಳಸ್ಕೊಂಡು ಹಾಕಬೇಕು. ಸ್ವಲ್ಪ ಕಷ್ಟನೇ ಓವರ್ಲಾಕ್ ಮಿಷಿನ್ಗೆ ಥ್ರೆಡ್ ಹಾಕೋದು. ನೋಡಿ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ಅವ್ರು ನೀನು ತಿನ್ಬೇಕಲ್ಲ.
ಈ ರೀತಿ ನೀಟಾಗಿ ಕ್ಲೀನ್ ಮಾಡಿಕೊಂಡೆ ನಾನು.
ನಾನು ಮಾತ್ರ ಕೆಲಸ ಬಿಟ್ಬಿಟ್ಟು ಕೊಡ್ತೀನಿ. ಯಾಕೆ ನಾನು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಇವಾಗೇನೆ? ಯಾಕೆ?
ಇದಕ್ಕೂ ಓವರ್ಲಾಕ್ ಮಿಷಿನ್ಗೂ ಆಯಿಲ್ ಹಾಕಬೇಕು. ಸೊ ನಾನು ಓವರ್ಲಾಕ್ ಮಿಷಿನ್ಗೂ ಆಯಿಲ್ ಹಾಕ್ಕೊಂಡೆ. ಇದಕ್ಕೂ ಅಷ್ಟೇ ಮೆನ್ಷನ್ ಮಾಡಿರ್ತಾರೆ ಎಲ್ಲೆಲ್ಲ ಆಯಿಲ್ ಹಾಕಬೇಕು ಅಂತ, ಅಲ್ಲಲ್ಲಿ ನೀವು ಆಯಿಲ್ ಹಾಕ್ಕೊಂಡು ನೋಡಿ. ನನಗೆ ಇಲ್ಲಿ ಟಿ ವಿ ಇಲ್ಲೇ ಇರೋದ್ರಿಂದ ನಂಗೆ ಪ್ಲೇಸ್ ಇಲ್ಲಿ ಕಮ್ಮಿ ಇದೆ. ಸೊ ಹಾಗಾಗಿ ಅದ್ರ ಮೇಲೆ ಹಂಗೆ ಧೂಳನ್ನ ಉದುರಿಸ್ಕೊಂಬಿಟ್ಟೆ. ನಾನು ಮಿಷಿನ್ ಪಕ್ಕನೇ ಟಿ ವಿ ಇಟ್ಕೊಂಡಿದ್ದೀನಿ, ಟಿ ವಿ ನೋಡ್ಕೊಂಡು ಸ್ಟಿಚ್ ಮಾಡ್ಬೋದು ಅಂತ. ಈಗ ನೋಡಿ ಈ ಬಾಕ್ಸುಗಳ ನೀಟಾಗಿ ಸೆಟ್ ಮಾಡ್ಕೊಂಡಿದ್ನಲ್ಲ, ಅದನ್ನ ಯಾವ ರೀತಿ ಅರೇಂಜ್ ಮಾಡ್ಕೋತೀನಿ ನೋಡಿ. ಈ ಸ್ವಲ್ಪ ಜಾಗದಲ್ಲೇ ನಾನೆಲ್ಲ ಮೆಟೀರಿಯಲ್ಸ್ನ ಇಟ್ಕೋತೀನಿ. ಇಲ್ಲಿ ಕತ್ರಿಗಳು ಮತ್ತು ಸ್ಕ್ರೂ ಡ್ರೈವರು ಈ ಥರದ್ದೆಲ್ಲ ನನಗೆ ಕೈಗೆ ಎಟ್ಕೋ ಥರ ಇರಬೇಕಲ್ಲ, ಸೊ ಹಾಗಾಗಿ ಎಲ್ಲ ಇಲ್ಲಿ ಸೆಟ್ ಮಾಡ್ಕೋತೀನಿ ನಾನು.
ವಾಯ್ಸ್ ಕೋಲ್ಡಾಗಿ ಇದಾಗಿಬಿಟ್ಟಿದೆ, ಬೇಜಾರು ಮಾಡ್ಕೊಬೇಡಿ ನನ್ನ ವಾಯ್ಸ್ ಕೇಳಿಸ್ಕೊಳ್ಳೋಕ್ಕೆ. ನೀವು ಬೇಕಾದ್ರೆ ಮ್ಯೂಟ್ ಮಾಡ್ಕೊಂಡು ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳಕ್ಕಾಗಲ್ಲ ಅನ್ನೋದು ಅನ್ನೋದಾದರೆ. ಮತ್ತು ನೋಡಿ, ಈ ದಾರದ್ದೆಲ್ಲ ನೀಟಾಗಿ ಸೆಟ್ ಮಾಡ್ಕೊತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ, ಇರೋದು ಸ್ವಲ್ಪ ಜಾಗದಲ್ಲೇ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ, ಸೊ ಹಾಗಾಗಿ ನಾನು ಈ ರೀತಿ ಸೆಟ್ ಮಾಡ್ಕೊತೀನಿ. ನೀಟಾಗಿ ಈ ರೀತಿ ದಾರನೆಲ್ಲ ಜೋ ಇದು ದಾರ ಖಾಲಿಯಾಗೋಗಿದೆ, ಆದರೂ ಅದು ಬಿಸಾಕಕ್ಕೆ ಮನಸ್ಸಿಲ್ಲ ನನಗೆ. ಒಂಥರ ಪ್ಲಾಸ್ಟಿಕ್ ಥರ ಇದೆ ಅದು, ಅದು ಬಿಸಾಕಕ್ಕೆ ಮನಸ್ಸಿಲ್ಲದೆ ಹಂಗೆ ಇಟ್ಕೊಂಡಿದ್ದೀನಿ ಅದನ್ನ. ನೀಟಾಗಿ ದಾರನ ಈ ರೀತಿ ಸೆಟ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನ ಇಲ್ಲಿ ಉಳಿದಿರೋ ಜಾಗದಲ್ಲೇ ಪ್ಲೇಸ್ ಮಾಡ್ತೀನಿ. ನೋಡಿ, ಪೆನ್ನುಗಳು ಕೆಲವೊಂದು ಟೈಮಲ್ಲಿ ಜಾಸ್ತಿ ಜಾಸ್ತಿ ಕಾಣಿಸ್ತವೆ, ಕೆಲವೊಂದು ಟೈಮಲ್ಲಿ ಒಂದು ಸಿಗಲ್ಲ. ಅದಕ್ಕೆ ಒಂದು ಮೂರು ನಾಲ್ಕು ಪೆನ್ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನಲ್ಲಿ, ಪಟ್ಟಂತ ನನ್ನ ಕೈಗೆ ಸಿಗ್ಬೇಕು ಪೆನ್ನು ಅಂತ. ಓವರ್ಲಾಕ್ ಥ್ರೆಡ್ ಮಿಷಿನ್ನ ಥ್ರೆಡ್ ಪೈಪಿಂಗದನ್ನು ಥ್ರೆಡ್ನು ಸಹ ನಾನಲ್ಲೇ ಇಟ್ಕೊಂಡೆ, ನೋಡ್ತಿರ್ಬೋದು ನೀವು. ಇಷ್ಟ ಆದಮೇಲೆ ಈಗ ನಾನು ಆ ಪೈಪಿಂಗ್ ಥ್ರೆಡ್ ಎಲ್ಲ ಒಂದು ಕವರ್ಗೆ ಹಾಕಿಟ್ಕೊಂಡಿದ್ನಲ್ಲ ನೋಡಿ, ಅದನ್ನು ದಾರಾನು ಅಲ್ಲಿಡ್ತೀನಿ, ಇದು ದಾರಾನು ಇಲ್ಲಿಡ್ತೀನಿ. ನನಗೇನಿಲ್ಲಿ ಕಷ್ಟ ಅನಿಸಲ್ಲ, ಬರೀ ಓವರ್ಲಾಕ್ ಮಾಡ್ಕೊಳ್ಳೋದಲ್ಲ, ಒಂದು ಟೂ ಟೂ ಮಿನಿಟ್ಸು ಆಗಲ್ಲ, ಓವರ್ಲಾಕ್ಗೆ ಟೂ ಮಿನಿಟ್ಸ್ ಅಷ್ಟೇ. ನೋಡಿ, ಓವರ್ಲಾಕ್ದು ಈ ಒಂದು ಥ್ರೆಡ್ ಪೈಪಿಂಗ್ದು ನಾನು ಒಂದು ಕವರ್ಗೆ ಹಾಕಿಟ್ಟಿರೋದನ್ನ ನೀಟಾಗಿ ಈ ರೀತಿ ಇಲ್ಲಿ ಇಟ್ಕೋತೀನಿ. ನನಗೇನಿಲ್ಲಿ ಬ್ಲೌಸ್ ಓವರ್ಲಾಕ್ ಮಾಡ್ಕೊಳ್ಳೋಕೆ ಕಷ್ಟ ಅನಿಸಲ್ಲ. ಬೀಡ್ಸ್ ಇದೆಯಲ್ಲ, ಈ ಬಾಕ್ಸ್ನ ನಾನು ಈ ಕಡೆಗೆ ರೈಟ್ ಸೈಡ್ ಇಟ್ಕೋತೀನಿ. ನೋಡಿ, ಇಲ್ಲಿ ಈ ರೀತಿ ಸೆಟ್ ಮಾಡ್ಕೊಳ್ ಸೆಟ್ ಮಾಡ್ಕೊಂಡಿದ್ದೀನಿ ನೋಡಿ. ನನಗೆ ಇಲ್ಲಿ ಓವರ್ಲಾಕ್ ಮಾಡೋದಕ್ಕೆ ಕಷ್ಟ ಅನಿಸಲ್ಲ, ನಮ್ಮ ಬ್ಲೌಸ್ ಒಂದು ಟೂ ಮಿನಿಟ್ಸ್ ಅಲ್ವಾ, ಅದನ್ನ ನೀಟಾಗಿ ಓವರ್ಲಾಕ್ ಮಾಡ್ಕೊಳ್ಳೋಕೆ ಯಾವುದೇ ರೀತಿ ಅಡ್ಡಿ ಇಲ್ದಿರೇ ಸೆಟ್ ಮಾಡ್ಕೊಂಡಿದ್ದೀನಿ ನಾನು. ಇದು ಹೀಗೆ ಇರುತ್ತೆ. ಈಗ ಎಲ್ಲ ಸೆಟ್ ಮಾಡ್ಕೊಂಡಿದ್ದಾದಮೇಲೆ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ಓವರ್ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಪಕ್ಕದಲ್ಲೇ ಇಲ್ಲಿ ಸ್ಟಿಚ್ ಮಾಡ್ಕೊತೀನಿ. ಇಲ್ಲಿ ಸ್ಟಿಚ್ ಮಾಡಿದಾದಮೇಲೆ ಎದ್ದು ಅಲ್ಲೇ ಓವರ್ಲಾಕ್ ಮಾಡ್ಕೊಳ್ಳೋದು.
ಇದು ನನ್ನ ಪುಟ್ಟ ಪ್ರಪಂಚ ಅಂತಲೇ ಹೇಳ್ಬೋದು. ನೋಡಿ ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ. ಆಮೇಲೆ ನೋಡಿ ಇಲ್ಲಿ ತೋರಿಸ್ತೀನಿ ನಿಮಗೆ, ಇದೆಲ್ಲ ಸ್ಟಿಚ್ ಮಾಡೋಕ್ಕೆ ಬಂದಿರೋ ಆರ್ಡ್ರ್ಗಳು. ಬೇಗ ಸ್ಟಿಚ್ ಮಾಡೋವಾದರೆ ಇಲ್ಲಿ ಇಟ್ಕೊತೀನಿ. ನೋಡಿ ಇಲ್ಲಿ ಸೋಫಾ ಇದೆ, ಸೋಫಾ ಮೇಲೆ ಅವೆಲ್ಲ ಬ್ಯಾಗ್ಸ್ ಎಲ್ಲ ಇಟ್ಕೊಂಡಿರೋದು ನಾನು. ಸ್ವಲ್ಪ ಲೇಟಾಗಿ ಸ್ಟಿಚ್ ಮಾಡೋದು ಅನ್ನೋದಾದರೆ ನಾನಿನ್ನು ಒಳಗಡೆ ರೂಮಲ್ಲಿ ಇಟ್ಬಿಡ್ತೀನಿ. ಬೇಗ ಸ್ಟಿಚ್ ಮಾಡೋ ಮಾತ್ರ ಇಲ್ಲಿ ಇಟ್ಕೊತೀನಿ, ಯಾಕಂದರೆ ಇಲ್ಲಿ ಜಾಗ ನನಗೆ ಕಡಿಮೆ ಇರೋದ್ರಿಂದ ಅಷ್ಟೇ ಬ್ಯಾಗ್ಸಲ್ಲಿ ಇಡೋಕ್ಕಾಗುತ್ತೆ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ನೊಂದು, ನನ್ನ ಮಗಳು ನಾನು ಮಾಡಿ ಹತ್ತಿ ಯೂಸ್ ಮಾಡ್ಕೊಂಡು, ಕಾಟನ್ ಯೂಸ್ ಮಾಡ್ಕೊಂಡು ಮಾಡಿರೋ ಕ್ಲೌಡ್ಸ್ ತೋರಿಸು ತೋರಿಸು ಅಂದ್ಲು. ನೋಡಿ ಹತ್ತಿ ಯೂಸ್ ಮಾಡ್ಕೊಂಡು ಮಾಡಿರೋ ಕ್ಲೌಡ್ ನನ್ನ ಮಗಳು. ಫೈನಲಿ ನಾನು ಮೆಷಿನ್ಸು ಈ ರೀತಿ ಅರೇಂಜ್ ಮಾಡಿಕೊಂಡೆ. ಸ್ವಲ್ಪ ಜಾಗದಲ್ಲೇ ಎಲ್ಲ ಮೆಟೀರಿಯಲ್ಸ್ನು ಎಲ್ಲ ಥಿಂಗ್ಸ್ನು ಯಾವ ರೀತಿ ಅರೇಂಜ್ ಮಾಡ್ಕೋಬೇಕು ಅಂತ ನೋಡ್ಕೊಳ್ಳಿ. ಈ ರೀತಿ ಅರೇಂಜ್ ಮಾಡಿಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇ ಮೈಂಡು ಪೀಸ್ಫುಲ್ ಆಗಿರಬೇಕು. ಅಂದರೆ ನಾವು ವರ್ಕ್ ಮಾಡೋ ಕಡೆ ನೀಟಾಗಿದ್ರೇ ನಮಗೆ ವರ್ಕ್ ಮಾಡೋಕ್ಕೆ ಈಸಿ ಆಗುತ್ತೆ ಅನ್ನೋದು ನನ್ನ ಇಂಟೆನ್ಷನ್ನು. ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ, ಹಾಗೆಯೇ ವೀಡಿಯೋಗೊಂದು ಲೈಕ್ ಮಾಡಿ. Thank you, thank you for watching.